ಬಿಂಡಿಗನವಿಲೆ ಹೋಬಳಿ ಸಾತೇನಹಳ್ಳಿ ಅಂತ ಒಂದು ಪುಟ್ಟ ಗ್ರಾಮ ಏನಿದೆ, ಆ ಗ್ರಾಮದಲ್ಲಿರುವಂಥ ದೇವಸ್ಥಾನ ಬೆಟ್ಟದ ಮೇಲೆ ಬೆಟ್ಟದ ತಿಮ್ಮಪ್ಪ ಅಂತ ಹೇಳಿ ಕರೀತಾರೆ. ಇದಕ್ಕೊಂದು ಪ್ರತೀತಿ ಇದೆ. ನಾವು ಸಣ್ಣವರಿದ್ದಾಗ ನಮ್ಮ ಹಿರೀಕರೆಲ್ಲ ಹೇಳೋರು, ತಿರುಪತಿಗೆ ಹೋಗುವಕ್ಕಿಂತ ಮುಂಚೆ ತಿಮ್ಮಪ್ಪ ಇಲ್ಲೊಂದು ಹೆಜ್ಜೆ ಇಟ್ಟಿದ್ದ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದು ನೂರಾರು ವರ್ಷದ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ನಾವೆಲ್ಲ ಇಲ್ಲೇ ಹುಟ್ಟಿ ಬೆಳೆದು ಒಂದು PUCವರೆಗೆ ನಾನು ನಾಗಮಂಗಲದಲ್ಲೇ ಓದಿದ್ದು. ಸೊ ಹಂಗಾಗಿ ನನಗೆ ಒಂದು ಅಫೆಕ್ಷನ್ ಇದೆ, ಒಂದು ಬಾಲ್ಯದ ನೆನಪಿದೆ, ಬದುಕಿನ ಬಗ್ಗೆ ತುಂಬ ಕಾಳಜಿಯನ್ನು ತುಂಬಿದಂಥ ನನ್ನ ಮಣ್ಣಿನ ಈ ಒಂದು ಏನು ಸೊಗಡು ಅಂತಾರಲ್ಲ, ಹಾಗೆ ಈ ಸಾತೇನಹಳ್ಳಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದೆ ಅನ್ನೋದೇ ನನಗೊಂದು ಹೆಮ್ಮೆ ಪಡುವಂಥ ವಿಚಾರ. ಸೊ ಇವತ್ತು ಶ್ರಾವಣದಲ್ಲಿ ತುಂಬ ವಿಶೇಷವಾದಂಥ ಪೂಜೆಯನ್ನು ಮಾಡ್ತಾರೆ. ಪ್ರತಿ ಶ್ರಾವಣ ಶನಿವಾರ ವಿಶೇಷವಾದಂಥ ಪೂಜೆಯನ್ನು ಮಾಡ್ತಾರೆ. ನಾನು ಸುಮಾರು 10 ವರ್ಷದಿಂದ ಬಂದೇ ಇರಲಿಲ್ಲ ಬೆಟ್ಟಕ್ಕೆ. ಅದು ಯಾಕೆ ಅಂತ ಗೊತ್ತಿಲ್ಲ ನನಗೆ. ನಮ್ಮ ತಂದೆ ತೀರ್ಕೊಂಡ್ಮೇಲೆ ಊರಿನ ಅಫೆಕ್ಷನ್ ನನಗೆ ಕಟ್ಟಾಗಿತ್ತು. ಊರಿಗೆ, ದೇವಸ್ಥಾನಕ್ಕೆ, ಕಾರ್ಯಕ್ಕೆ ಏನಾದ್ರು ಒಳ್ಳೆ ಕೆಲಸಕ್ಕೆ ನನಗೆ ಧನ ಸಹಾಯ ಮಾಡಿ ಅಂತ ಕೇಳೋರು. ನಾನು ತಿಮ್ಮಪ್ಪನ ಹೆಸರು ಹೇಳಿ ಕೊಡ್ತಾ ಇದ್ದೆ. ಸೊ ಆದ್ರೆ ಬೆಟ್ಟಕ್ಕೆ ಮಾತ್ರ ಬಂದಿರಲಿಲ್ಲ. ತುಂಬ ಸರಿ ಅನ್ಕೋತಾ ಇದ್ದೆ ಶ್ರಾವಣದ ಸಮಯದಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂತ. ನನಗೆ ಬರ್ಲಿಕ್ಕೆ ಸಾಧ್ಯನೇ ಆಗಿರ್ಲಿಲ್ಲ. ನನ್ನ ಫ್ರೆಂಡ್ಸು, ನನ್ನ ಮಗ, ಸೊಸೆ, ನನ್ನ ಮಗಳು, ಅಳಿಯ, ನನ್ನ ಮೊಮ್ಮಗ ಎಲ್ಲರನ್ನೂ ಕರ್ಕೊಂಡು ಹೋಗ್ಲೇಬೇಕಂತ ಅನ್ನಿಸ್ತು ನನಗೆ. ಸೊ ಯಾಕೋ ಇತ್ತೀಚೆಗೆ ತುಂಬ ನನಗೆ ದೇವ್ರು ಕಾಡ್ತಾ ಇತ್ತು, ಬಂದಿಲ್ಲ ಬಂದಿಲ್ಲ ಅನ್ನೋ ಥರ. ಸೊ ಬಂದಿದ್ದೀನಿ ನಾನು, ತುಂಬ ಖುಷಿ ಆಗ್ತಿದೆ. ನಮ್ಮ ಹುಡುಗರೆಲ್ಲ ಇಲ್ಲಿದ್ದಾರೆ. ನಾನಿಲ್ಲಿ ಪಾಠ ಮಾಡ್ತಾ ಇದ್ದೆ ಸ್ಕೂಲ್ನಲ್ಲಿ, ಟೀಚರ್ ಇರಲಿಲ್ಲ. ಕನ್ನಡ ಮತ್ತು ಸೋಷಿಯಲ್ ನಾನು ಪಾಠ ಮಾಡ್ತಾ ಇದ್ದೆ. ನನ್ನ ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿ ತುಂಬ ಜನ, ಆ ಮಕ್ಕಳೆಲ್ಲ ಇಲ್ಲಿ ಬಂದಿದ್ದಾರೆ. ಇವತ್ತು ನನ್ನ ಸ್ಟೂಡೆಂಟ್ ಆಗಿರೋ ರವಿ ಅಂತ ಬ್ಯಾಂಗ್ಳೂರಲ್ಲಿ ಇದ್ದಾನೆ. ಅವನಿಗೂ ತುಂಬ ಒಳ್ಳೇದಾಗಿದೆ ಇಲ್ಲಿ ದೇವಸ್ಥಾನದಿಂದ, ದೇವರ ಹೆಸರಿಂದ ಸಂಕಲ್ಪ ಮಾಡ್ಕೊಂಡಿದ್ರಿಂದ ಅಂತ ಹೇಳ್ದ. ಸೊ ಅವನು ಇಲ್ಲಿ ಬಂದು ಇವತ್ತು ವಿಶೇಷವಾಗಿ ಆರಾಧನೆ ಮಾಡ್ತಾ ಇದ್ದಾನೆ. ಕೆಳಗಡೆ ಊರ್ನವ್ರಿಗೆಲ್ಲರಿಗೂ ಊಟಕ್ಕೆ ಇಟ್ಕೊಂಡಿದ್ದಾನೆ. ಮತ್ತೆ ಇನ್ನೊಬ್ರು ಯಾರೋ ಬಂದಿದ್ದಾರೆ, ಅವ್ರದ್ದೇನೋ ಕೋರ್ಟಲ್ಲಿ ಕೇಸ್ ಇತ್ತಂತೆ, ಅದು ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಬಗೆಹರಿತು ಅಂತ ಹೇಳಿದ್ರು. ಇಲ್ಲಿ ಸುತ್ತಮುತ್ತ ಚೆನ್ನಾಪುರ, ಮುದ್ನಳ್ಳಿ, ಕಮದಳ್ಳಿ, ಮತ್ತೆ ವಡ್ರಳ್ಳಿ, ಈರಂಘಟ್ಟ, ದಾಸರಳ್ಳಿ, ಮತ್ತೆ ಇನ್ಯಾವುದೋ ಸಣ್ಣ ಸಂತೆಬಾಚಳ್ಳಿ, ಹೀಗೆ ತುಂಬಾ ಸುತ್ತಮುತ್ತ ಇರುವಂತ ಎಲ್ಲ ಊರುಗಳಿಂದ ಈ ಶ್ರಾವಣದಲ್ಲಿ ವಿಶೇಷವಾಗಿ ಬಂದು ಪೂಜೆ ಮಾಡ್ತಾರೆ, ಸಂಕಲ್ಪ ಮಾಡ್ಕೋತಾರೆ. ತಿರುಪತಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗದೆ ಇರೋರು ಕೂಡ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ತಿಮ್ಮಪ್ಪನ ಪ್ರತಿರೂಪ ಅಂತ ಹೇಳ್ತಾರೆ. ಮತ್ತೆ ನಮ್ಮ ದೇವರಿಗೆ ತುಂಬಾ ವಿಶೇಷವಾದಂತ ಲಕ್ಷಣ ಇದೆ. ನೀವು ಬೇರೆ ಎಲ್ಲಾ ದೇವರುಗಳು ನೋಡೋದಕ್ಕಿಂತನೂ ಇಲ್ಲಿ ಶಾಂತ ಸ್ವರೂಪನಾದಂತಹ ದೇವರ ಮುಖಭಾವ ಇದೆ. ಒಳಗಡೆ ಹೋಗಿ ನೀವು ಪ್ರೇಯರ್ ಮಾಡಿದ್ರೇನೆ ಗೊತ್ತಾಗುತ್ತೆ, ಒಂದ್ ರೀತಿಯ ಶಕ್ತಿ ನಮ್ಗೆ ಆವರಿಸ್ಕೊಂಡಂಗಾಗುತ್ತೆ. ಹಳೆಯ ದೇವಸ್ಥಾನ ಇದು, ಪುರಾತನ, ನಮ್ಮ ತಾತ ಮುತ್ತಾತರ ಎಲ್ಲ ಇಲ್ಲಿ ಬರ್ತಾ ಇದ್ರು. ಸಂಕ್ರಾಂತಿ ಸಮಯದಲ್ಲಿ ಜಾತ್ರೆ ಆಗುತ್ತೆ ಇಲ್ಲಿ. ಜಾತ್ರೆ ಆಗುವಾಗ ನಮ್ಮ ತಂದೆ ಮನೆಯಿಂದ, ನಮ್ಮ ತಾತನ ಕಾಲದಿಂದನೂ ಕೆಳಗಡೆ ಒಂದು ಮಂಟಪ ಇದೆ. ಆ ಮಂಟಪದಲ್ಲೇನೆ ದೇವರನ್ನ ಕರ್ಕೊಂಡು ಬಂದು ಕೂರಿಸಿ ವೆಂಕಟರಮಣ ಸ್ವಾಮಿನ. ಆಮೇಲೆ ಅದು ಊರಿನ ಉತ್ಸವ ಮೂರ್ತಿ. ಈಗೇನಿಲ್ಲಿ ಹೋದ್ರು ಪುರೋಹಿತರು ಅವರು ಉತ್ಸವ ಮೂರ್ತಿಯನ್ನ ಪೂಜೆ ಮಾಡುವಂಥವ್ರು. ತಿಮ್ಮಪ್ಪನ ಇಲ್ಲಿ ಪೂಜೆ ಮಾಡಿ ಉತ್ಸವ ಮೂರ್ತಿಯನ್ನ ಕೆಳಗಡೆ ನಮ್ಮ ತಾತ ಕಟ್ಟಿರುವಂತಹ ಮಂಟಪದಲ್ಲಿ ಪೂಜೆಯನ್ನ ಮಾಡುವಂಥದ್ದು ಪ್ರತೀತಿ ಇದೆ. ಈಗಲೂ ಕೂಡ ಅದು ಸಂಪ್ರದಾಯವನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಊರಿನ ಜನ ತುಂಬಾ ಮುಗ್ಧರು. 1700 ಮತಗಳಿವೆ ಇಲ್ಲಿ ಅಷ್ಟೇ. ಒಂದೇ ಒಂದು ಬೂತ್ ಇದೆ ನಮ್ಮೂರಲ್ಲಿ, ಒಂದೇ ಒಂದು ಸ್ಕೂಲ್ ಇತ್ತು. ನಾನು ಹೋದುವಾಗ ಅಪ್ ಟು 6th ವರೆಗಿತ್ತು ಅಷ್ಟೇ ಸ್ಕೂಲು. ಈಗ ಹೈಸ್ಕೂಲ್ ಎಲ್ಲ ಇದೆ.
ಮಕ್ಕಳು ಓದ್ತಾ ಇದ್ದಾರೆ. ಮತ್ತೆ ಇಲ್ಲಿ ಬಂದು ಯಾರು ಸಂಕಲ್ಪ ಮಾಡ್ಕೊಂಡು ಹೋಗಿದ್ದಾರೆ ಅವರಿಗೆಲ್ಲ ಖಂಡಿತ ಒಳ್ಳೇದಾಗಿದೆ ಅನ್ನೋದಂತೂ ನಾನು ನೋಡಿದ್ದೀನಿ, ನನಗೂ ಒಳ್ಳೇದಾಗಿದೆ. ಸೊ ಎಲ್ರಿಗೂ ಒಳ್ಳೇದಾಗಬೇಕು, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ನಮ್ಮ ತಾತ ಪೂಜೆ ಮಾಡ್ತಾ ಇದ್ರು. ಹಾಗೆ ನಾವು ಕೂಡ ಸರ್ವರ ಹಿತವನ್ನ ಕಾಪಾಡ್ಕೊಂಡು ಪ್ರೇಯರ್ ಮಾಡ್ಕೊಂತೀವಿ. ತಿಮ್ಮಪ್ಪನ ಕೃಪೆ ಎಲ್ರಿಗೂ ಇರಲಿ ಅಂತ ಹೇಳಿ ನಾನು ಕೂಡ ಈ ಶ್ರಾವಣ ಶನಿವಾರ ವಿಶಸ್ಸನ್ನು ತಿಳಿಸ್ತೀನಿ.
ಮೇಡಮ್.
ನಮ್ಮ ತಾತ ಗುಂಡಯ್ಯ ಅಂತ, ನಮ್ಮ ಮುತ್ತಾತ ಗುಂಡಯ್ಯ ಅಂತ, ನಮ್ಮ ತಾತ ಕಪನಿಗೌಡ ಅಂತ, ನಮ್ಮ ತಂದೆ ತಿಮ್ಮಪ್ಪಗೌಡ ಅಂತ, ನಮ್ಮ ಚಿಕ್ಕಪ್ಪದಿರೆಲ್ಲ ಇದ್ದಾರೆ, ಶಿವರಾಮೇಗೌಡ, ಶಿವೇಗೌಡ ಅಂತೆಲ್ಲ ಇದ್ದಾರೆ ಇಲ್ಲಿ ಊರಲ್ಲಿ ಇನ್ನೂ ಇದ್ದಾರೆ. ನಮ್ಮ ತಂದೆ ತೀರ್ಕೊಂಡು 14 ವರ್ಷ ಆಯಿತು. ವಿಲೇಜ್ ಅಕೌಂಟೆಂಟ್ ಆಗಿದ್ರು ನಮ್ಮ ತಂದೆ. ಈ ಊರಿನಲ್ಲಿ ಹೈಯೆಸ್ಟ್ ಓದೋರು ನಮ್ಮ ತಂದೆನೇ, ಹೈಯೆಸ್ಟ್ ಓದೋಳು ನಾನೇ. ಈವನ್ ಟುಡೇ ನಾನೇ ಟ್ರಿಪಲ್ ಡಿಗ್ರಿ ಮಾಡಿರುವಂಥ ಒಬ್ಬ ಹೆಣ್ಮಗಳು ಅಂದರೆ ನಾನೇ ಇವತ್ತಿಗೆ ಇರೋದು. ನನ್ನ ಜನ್ರೇಷನ್ ಏನಿದ್ದಾರೆ ಅದರಲ್ಲಿ ಹೈಯೆಸ್ಟ್ ಓದಿರೋಳು ನಾನೇ.
ನಿಮಗೆ ಮತ್ತು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿದ್ರಿ, ಅವಾಗ ಏನು ಅನಿಸ್ತು? ಮತ್ತೆ ಬಂದಿದ್ರ ಅಲ್ಲಿಗೆ?
ಮಹಿಳಾ ಆಯೋಗದ ಅಧ್ಯಕ್ಷ ಆದಾಗ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದೆ ಸರ್ ನಾನು. ಯಾವಾಗ ಚಾರ್ಜ್ ತಗೊಂಡು ಒಂದು ಮಂತಿಗೆ ನಾನು ಬಂದಿದ್ದೆ ಊರಿಗೆ. ಬೆಟ್ಟಕ್ಕೆ ಬಂದಿರಲಿಲ್ಲ, ಊರ ಒಳಗಡೆ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ವಿತ್ ಎಸ್ಕಾರ್ಟಲ್ಲಿ ಬಂದು ಹೋಗಿದ್ದೆ. ಚಲುವರಾಯ ಸ್ವಾಮಿನೂ ನನ್ನನ್ನು ಕೇಳಿದ್ರು, ಸುರೇಶ್ ಗೌಡನು ಕೇಳಿದ್ರು, ನೀನು ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯ ಹೆಣ್ಮಗಳು ಅಂತ ನಮಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಿದರು. ಸೊ ಹಂಗಾಗಿ ನನಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ ನಾಗಮಂಗಲ ತಾಲೂಕಿನ ಹೆಣ್ಮಗಳು ಅಂತ, ಅದರಲ್ಲೂ ಸಾತೇನಹಳ್ಳಿ ಹೆಣ್ಮಗಳು ಅಂತ ಇನ್ನೂ ಪ್ರೌಡ್ ಅನಿಸುತ್ತೆ, ಖುಷಿ ಆಗುತ್ತೆ. Thank you sir.
ನಿಮ್ಮ ಮೇಡಮ್?
Manjula Manasa.
ದೇವಿ ಸಮೇತ ಶ್ರೀನಿವಾಸರು. ನಾವು ಯಾವುದೇ ದೇವಸ್ಥಾನಗಳಿಗೆ ಹೋದ್ರೂ ಕೂಡ ಮಹಾವಿಷ್ಣು ಶ್ರೀನಿವಾಸ ವೆಂಕಟೇಶ್ವರ ಯಾವುದೇ ದರ್ಶನ ಮಾಡಿದ್ರು ಕೂಡ ಪಾದವನ್ನ ನಾವು ಕಣ್ತುಂಬಿಕೊಂಡ್ರೆ ದೇವರ ದರ್ಶನ ಮಾಡಿದಂತೆ ನಮಗೆ ಭಾಗ್ಯ ಸಿಗೋದು. ಹಾಗಾಗಿ ದಯವಿಟ್ಟು ಈ ಒಂದು ಶ್ರೀನಿವಾಸನ ಪಾದವನ್ನ ಎಲ್ಲರೂ ಕೂಡ ವೀಕ್ಷಣೆ ಮಾಡ್ತೀರಾ ಅಂತ ಅನ್ಕೋತೀವಿ. ಈ ಒಂದು ಶ್ರೀನಿವಾಸನ ವಿಶೇಷತೆ ಏನು ಅಂತಂದ್ರೆ, ನೀವೆಲ್ಲೇ ಹೋದ್ರೂ ಕೂಡ ಶ್ರೀದೇವಿ ಭೂದೇವಿ ಜೊತೆನಲ್ಲೇ ಇರ್ತಾರೆ, ಎಡಭಾಗ ಅದು ಬಲಭಾಗದಲ್ಲಿ ಶ್ರೀನಿವಾಸರು. ಈ ಶ್ರೀನಿವಾಸರು ಪುರಾಣ ಪ್ರಸಿದ್ಧವಾದಂತಹ ದೇವಸ್ಥಾನ. ಈ ದೇವಸ್ಥಾನವು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಹಾಗಾಗಿ ಭಕ್ತರ ಕೋರಿಕೆಯನ್ನು ಸಕಾಲದಲ್ಲಿ ಈಡೇರಿಸುವಂತಹ ಶಕ್ತಿ ಇರ್ತಕ್ಕಂಥದ್ದು ಬೆಟ್ಟದ ತಿಮ್ಮಪ್ಪನಿಗೆ. ಹಾಗಾಗಿ ಭಕ್ತರು ದಯಮಾಡಿ ಭಕ್ತಿಯಿಂದ ಎಲ್ಲರಿಗೂ ಕೂಡ ಗೋವಿಂದ ನಾಮಸ್ಮರಣೆಯನ್ನ ಹಾಕ್ಬೇಕು. ಜೈ ಇಂದಿರಾರಮಣ ಗೋವಿಂದ, ವೆಂಕಟೇಶ್ವರನ ಪಾದಕ್ಕೆ ಗೋವಿಂದ, ಗೋವಿಂದನ ಪಾದಕ್ಕೆ ಗೋವಿಂದ.